ಒಂದು ನಾಯಿ ಆಕ್ಸಿಡೆಂಟ್ ಆದ್ರೆ ಐವತ್ತು ಸತಿ ತೋರಿಸೋ ಮೀಡಿಯಾ ಊರ್ ಊರ್ ಜನ ಖಾಲಿ ಮಾಡಿಸ್ತಾ ಇದಾರೆ. ಯಾರು ತೋರಿಸ್ತಿಲ್ಲ, ಯಾರು ಮಾಡ್ತಿಲ್ಲ. ಯಾಕೆ? ದುಡ್ಡು. ನನಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇದೆ ಸರ್. ನಾನು ಈ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಾದ್ಮೇಲೆ ನನ್ನ ಪ್ರಾಣ ಹೋದ್ರು ಹೋಗ್ಬೋದು. ಯಾಕಂದ್ರೆ ಅಷ್ಟು ಅನ್ಯಾಯಗಳು ನಡೀತಾ ಇದೆ, ಅಷ್ಟು ಅಧಿಕಾರಿಗಳೇ ಮಾಡ್ತಾ ಇದಾರೆ, ಸರ್ಕಾರನೇ ಮಾಡ್ತಾ ಇದಾರೆ, ಪ್ರತಿಯೊಬ್ರು ಅವರೇ ಮಾಡ್ತಾ ಇದಾರೆ. ಯಾಕೆಂದ್ರೆ ಸರ್, ಇದು ಬರೀ ಕಾಡುಗೋಡಿ ಜನರು ಮತ್ತ ಈ ಜನರ ಸಮಸ್ಯೆ ಮಾತ್ರ ಅಲ್ಲ ಸರ್, ಪ್ರತಿಯೊಬ್ಬ ಪಬ್ಲಿಕ್ ಆಗ್ಲಿ ಮೀಡಿಯಾ ಅಂತ ಬೋಳಿ ಮಕ್ಕಳು ಬರಲ್ಲ ಬಿಟ್ಟಾಕಿ. ಅವ್ರಿಗೆ ಐದು ಐದ್ ಸಾವಿರ ಹತ್ತು ಸಾವಿರ ಎಂಜಲ್ ಕಾಸು ಬೇಕು. ಆದ್ರೆ ನಮ್ಮ ರಾಜಕಾರಣಿಗಳು ಲಕ್ಷಾಂತರ ರೂಪಾಯಿ ದುಡ್ಡು ಕೊಟ್ಟಿರ್ತಾರೆ, ಅದಕ್ಕೆ ಯಾರು ಬಂದು ಸುದ್ದಿ ಮಾಡ್ತಿಲ್ಲ. ಒಂದು ನಾಯಿ ಆಕ್ಸಿಡೆಂಟ್ ಆದ್ರೆ ಐವತ್ತು ಸತಿ ತೋರಿಸೋ ಮೀಡಿಯಾ ಊರ್ ಊರ್ ಜನ ಖಾಲಿ ಮಾಡಿಸ್ತಾ ಇದಾರೆ. ಯಾರು ತೋರಿಸ್ತಿಲ್ಲ, ಯಾರು ಮಾಡ್ತಿಲ್ಲ. ಯಾಕೆ? ದುಡ್ಡು. ಈ ಊರ್ ಜನ ಪಾಪ ಅವಳ ಕುರಿ ಮಂದಿನ ಕಳಿಸ್ದಂಗೆಲ್ಲ ಕಳಿಸ್ತಾ ಇದಾರೆ. ಯಾಕೆ? ಕೋಟಿ ಕೋಟಿ ಹೋಗುತ್ತೆ ಸರ್ ಈ ಜಾಗ. ಅದಕ್ಕೆ ಆ ಇಷ್ಟು ವರ್ಷ ಎಲ್ಲಿ ಹೋಗಿತ್ತು? ಆ ಪ್ರೂಫ್ ಇದೆಯಾ? ಹೈಕೋರ್ಟ್ ಸ್ಟೇ ಇದೆ ಇವ್ರದ್ದು. ಸ್ಟೇ ಇದ್ರು ಅದು ನೋಡದೆ ಅಧಿಕಾರಿಗಳು, ಪೊಲೀಸವರು, ರಾಜಕಾರಣಿಗಳು ಪ್ರತಿಯೊಬ್ರು ಇನ್ವಾಲ್ವ್ ಆಗಿ ಇದನ್ನ ಫ್ಯೂಚರ್ ನೂರ ಇಪ್ಪತ್ತು ಎಕರೆ, ನೂರು ಚಿಲ್ಲರೆ ಎಕರೆ ಕಾಂಪೌಂಡ್ ಫುಲ್ ಆಗ್ತಾ ಇದಾರೆ. ಸೆಂಟ್ರಲ್ ಇವ್ರು ಇದಾರೆ. ನಾಳೆ ದಿನ ಇದೆಲ್ಲ ಇದೆ ಸೆಂಟ್ರಲ್ ಅವ್ರು ನಮ್ದೇ ಅಂತ ಓಡಿಸ್ಬಿಟ್ರೆ ಎಲ್ಲಿ ಹೋಗ್ತಾರೆ ಇವರು? ಓಕೆ, ಏನೇನ್ ಮಾಡ್ತಿರೋ ಮಾಡ್ಕೊಂತ ಇದ್ರೆ ಹೋಗ್ತಾ ಇದ್ರೆ. ಪಬ್ಲಿಕ್ ಸರ್ ಬಿಡಬೇಡಿ ಸರ್, ನಾವೆಲ್ಲ ಒಗ್ಗಟ್ಟಲ್ಲಿ ಇದ್ರೇನೆ ಏನಾರು ಆಗುತ್ತೆ, ಒಗ್ಗಟ್ಟಲ್ಲಿ ಇದ್ರೇನೆ ಏನಾರು ಆಗುತ್ತೆ. ಇವತ್ತು ಜನ ಕರ್ಕೊಂಡು ಹೋದ್ರೆ ಇನ್ನೂರು ಜನ ಸೇರೋ ತರ ಇರ್ಬೇಕು. ಇಡೀ ಬೆಂಗಳೂರಲ್ಲಿ, ಇಡೀ ಕರ್ನಾಟಕ ದಯವಿಟ್ಟು ಇದಕ್ಕೆ ಸಪೋರ್ಟ್ ಮಾಡಿ. ಯಾವ್ಯಾವ ಸಂಘ ಇರ್ಬೋದು, ಏನೇ ಇರ್ಬೋದು, ನಾರ್ಮಲ್ ಪಬ್ಲಿಕ್ ಸರ್, ವಿದ್ಯಾರ್ಥಿಗಳಿದ್ರು ಪರವಾಗಿಲ್ಲ, ಬನ್ನಿ ಸರ್. ನಾನು ಬಂದಾಗ ನೀವು.